ಕನ್ನಡಿಗರು ಅಂತಂದ್ರೆ ಇವ್ರನ್ನ ಹೇಗ್ ಬೇಕಾದ್ರೆ ಯಾಮಾರಿಸ್ಬೋದು, ಸುಲಭವಾಗಿ ಮಂಗ ಮಾಡ್ಬೋದು ಅಂತ ತಿಳಿದಂಥ ದುರಹಂಕಾರಿಗಳು ಮಾತ್ರ ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನ, ಸುಳ್ಳುಗಳನ್ನ ಹೇಳುವ ಮುಖಾಂತರ ಮತಯಾಚನೆಯನ್ನ ಮಾಡಲಿಕ್ಕೆ ಸಾಧ್ಯ. ಹಾಗೆಯೇ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಲಜ್ಜೆತನ ಇದ್ರೆ, ಸ್ವಲ್ಪನಾದ್ರೂ ನಾಚಿಕೆ ಅನ್ನೋದವರಲ್ಲಿ ಇದ್ರೆ ಈ ರೀತಿ ಹಸಿ ಸುಳ್ಳುಗಳನ್ನ ಹೇಳಲ್ಲ. ಎಸ್, ಅದೇ ಸೇಮ್ ಅಮಿತ್ ಶಾ ಬಗ್ಗೆ ನಾನು ಮಾತನಾಡ್ತಿದ್ದೇನೆ ಹೊತ್ತು ಗೃಹ ಮಂತ್ರಿ ಗೃಹ ಮಂತ್ರಿ ಸುಳ್ಳಿನ ಚಾಣಕ್ಯ ಅಂತ ಹೆಸರನ್ನ ಪಡೆದಿರ್ತಕ್ಕಂಥ, ಸುಳ್ಳನ್ನ ಹೇಳಿ ತಂತ್ರವನ್ನ ಮಾಡುವ ಮುಖಾಂತರ ನಾನು ಚಾಣ ಸೋಕಾಲ್ಡ್ ಚಾಣಕ್ಯ ಅಂತ ಹೆಸರಿಟ್ಕೊಂಡಿರ್ತಕ್ಕಂಥ ಅಮಿತ್ ಶಾ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಪ್ರಸ್ತಾಪವನ್ನು ಮಾಡ್ತಿದ್ದೇನೆ. ಎಸ್ ವೀಕ್ಷಕರೇ, ಅಮಿತ್ ಶಾ ಅವರು ಹೇಳ್ತಾರೆ, ಬಂದು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನ ಕೊಡ್ತಾರೆ, ಹೌದು ಕರ್ನಾಟಕದಲ್ಲಿ ಬರ ಇದೆ, ಒಪ್ಕೊಳ್ತಾರೆ. ಎಸ್, ಕರ್ನಾಟಕದಲ್ಲಿ ಬರ ಇದೆ, ಆದ್ರೆ ಕರ್ನಾಟಕದಲ್ಲಿ ಬರ ಇರೋದನ್ನ ಪ್ರಸ್ತಾಪವನ್ನ ಕರ್ನಾಟಕ ಸರ್ಕಾರ ನಮಗೆ ಲೇಟಾಗಿ ತಲುಪಿಸಿದ್ರಿಂದ ನಾವು ಪರಿಹಾರವನ್ನ ಕೊಡ್ಲಿಕ್ಕೆ ಆಗ್ತಾ ಆಯ್ತಾ ಇಲ್ಲ. ಕಾರಣ ಏನಂದ್ರೆ, ಒಂದು ಬರ ಪರಿಹಾರವನ್ನ ಕೊಡಬೇಕು ಅಂದ್ರೆ ಮೊದಲು ಸೆಂಟ್ರಿ ministerial team, central ministerial team ಬರಬೇಕು. ಆ ಟೀಮ್ ಬಂದು ಇಲ್ಲಿ ಅಧ್ಯಯನವನ್ನ ಮಾಡಬೇಕು, ಅಧ್ಯಯನ ಮಾಡಿ ವರದಿ ಕೊಡಬೇಕು, ಅದು ಎನ್ ಡಿ ಆರ್ ಎಫ್ಗೆ ಹೋಗಬೇಕು, ಎನ್ ಡಿ ಆರ್ ಎಫ್ ಉಪಸಮಿತಿ ಅದನ್ನ ಉನ್ನತ ಸಮಿತಿಗೆ ತಲುಪಿಸ್ಬೇಕು, ಉನ್ನತ ಸಮಿತಿ ಮೀಟಿಂಗ್ ಆಗಬೇಕು, ನಂತರ ಹಣ ಬಿಡುಗಡೆ ಆಗಬೇಕು. ಇಷ್ಟೆಲ್ಲ ಪ್ರೋಸೆಸ್ ನಡಿಬೇಕು ಅಂದ್ರೆ ಎರಡರಿಂದ ಮಿನಿಮಮ್ ಮೂರರಿಂದ ನಾಲ್ಕು ತಿಂಗಳ ಕಾಲಾವಕಾಶ ಬೇಕು. ಆದ್ರೆ ಕರ್ನಾಟಕ ಸರ್ಕಾರ ಅಷ್ಟು ಲೇಟಾಗಿ ನಮಗೆ ಪ್ರಸ್ತಾಪವನ್ನು ಸಲ್ಲಿಸಿದ್ರಿಂದ ಇದು ಯಾವುದನ್ನು ನಾವು ಮಾಡ್ಲಿಕ್ಕಾಗ್ಲಿಲ್ಲ, ಅದರಿಂದಾಗಿ ನಾವು ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ಸುಳ್ಳನ್ನು, ಹಸಿ ಸುಳ್ಳನ್ನ ಅಮಿತ್ ಶಾ ಅವರು ಕರ್ನಾಟಕದಲ್ಲಿ ಬಂದು ಕನ್ನಡದ ನೆಲದ ಮೇಲೆ ನಿಂತು ಹೇಳ್ತಾರೆ. ಈ ಸುಳ್ಳನ್ನ ಕನ್ನಡದ ನೆಲದಲ್ಲಿ ನಿಂತು ಈ ಸುಳ್ಳನ್ನ ಹೇಳ್ತಾರೆ. ಆದ್ರೆ ಸತ್ಯ ಏನಂತ ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ಏನಾಗುತ್ತೆ ಕರ್ನಾಟಕ ಸರ್ಕಾರ ಹಾಗಾದ್ರೆ ಯಾಕೆ ಪ್ರಸ್ತಾಪವನ್ನು ಸಲ್ಲಿಸಲಿಲ್ಲ, ಎಷ್ಟನೇ ತಾರೀಕು ಸಲ್ಲಿಸಿದ್ರು ನಾನು ನಿಮ್ಗೆ ಇರ್ತಾ ಹೋಗ್ತೇನೆ ವೀಕ್ಷಕರೇ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸಿದ್ದರಾಮಯ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾಪವನ್ನು ಸಲ್ಲಿಸುತ್ತೆ. ಸೆಪ್ಟೆಂಬರ್ ಅಂದ್ರೆ ಇನ್ನೂ ಕೂಡ ಮಳೆಗಾಲ ಮುಗ್ದಿರಲ್ಲ, ಆಗಲೇ ಬರ ಪರಿಹಾರವನ್ನ ಕೇಳಿ ಕರ್ನಾಟಕ ಸರ್ಕಾರ ಪ್ರಸ್ತಾಪವನ್ನ ಕಳಿಸುತ್ತೆ. ನಮಗೆ ಬರ ಬಂದಿದೆ, ನಮ್ಮಲ್ಲಿ ಮಳೆ ಕಡಿಮೆ ಆಗಿದೆ ಈ ಬಾರಿ, ಹಾಗಾಗಿ ನಮಗೆ ಬೆಳೆ ಬೆಳೆ ಪರಿಹಾರ ಮತ್ತು ಬರ ಪರಿಹಾರವನ್ನು ನೀಡಿ, ಬರ ಪರಿಹಾರವನ್ನ ಕಳಿಸ್ಕೊಡಿ ಅಂತೇಳಿ ಈ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕೆ ಕಳಿಸುತ್ತೆ. ನಂತರ ಅಕ್ಟೋಬರ್ ಅಲ್ಲಿ ಒಂದ್ಸಾರಿ, ನವೆಂಬರ್ ಅಲ್ಲಿ ಒಂದ್ಸರಿ ಪುನಃ ಅವರಿಗೆ ಪ್ರಸ್ತಾಪವನ್ನು ಕಳಿಸುತ್ತೆ ಕೇಂದ್ರ ಸರ್ಕಾರಕ್ಕೆ. ನಂತರ ಕಂದಾಯ ಸಚಿವರು ಮತ್ತೆ ಕೃಷಿ ಸಚಿವರು ಕೃಷ್ಣ ಬೈರೇಗೌಡರು ಮತ್ತೆ ಚಲುವರಾಯಸ್ವಾಮಿ ಅವರು ನವೆಂಬರ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಖುದ್ದು ಮನವಿಯನ್ನು ಸಲ್ಲಿಸ್ತಾರೆ. ನಂತರ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರಕ್ಕೆ ನವೆಂಬರ್ ಮತ್ತು ಪತ್ರವನ್ನು ಬರೀತಾರೆ, ಒಂದು ಪತ್ರವನ್ನು ಬರೀತಾರೆ ಕ್ಯಾ ನವೆಂಬರ್ ಅಲ್ಲಿ. ನಂತರ ಅಷ್ಟೇ ಅಲ್ಲ, ಅಷ್ಟೆಲ್ಲ ಅಲ್ಲದೆ ಡಿಸೆಂಬರ್ ಅಲ್ಲಿ ಸಿದ್ದರಾಮಯ್ಯ ಡಿಸೆಂಬರ್ ಅಲ್ಲಿ ಸಿದ್ದರಾಮಯ್ಯ ಮತ್ತೆ ಕೃಷ್ಣ ಬೈರೇಗೌಡರು ಖುದ್ದು ಅಮಿತ್ ಶಾ ಮತ್ತೆ ಇದೇ ಅಮಿತ್ ಶಾ ಮತ್ತೆ ಮೋದಿಯನ್ನ ಭೇಟಿ ಆಗ್ತಾರೆ ಡಿಸೆಂಬರ್ ಅಲ್ಲಿ. ನೋಡಿ, ಸೆಪ್ಟೆಂಬರ್ ಅಲ್ಲೇ ಇಪ್ಪತ್ತೆರಡನೇ ತಾರೀಕಿಗೆ ಪ್ರಸ್ತಾಪವನ್ನು ಸಲ್ಲಿಸ್ತಾರೆ. ಡಿಸೆಂಬರ್ಗೆ ಸಿದ್ದರಾಮಯ್ಯ ಮತ್ತೆ ಕೃಷ್ಣ ಬೈರೇಗೌಡರು ಮತ್ತೊಮ್ಮೆ ಹೋಗಿ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ತಮ್ಮ ರಾಜ್ಯದ ಕಷ್ಟ ಪರಿಸ್ಥಿತಿಯನ್ನ, ಬರ ಪರಿಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಕ್ಸ್ಪ್ಲೈನ್ ಮಾಡಿ ನಮಗೆ ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡಿ ಅಂತೇಳಿ ಮನವಿಯನ್ನು ಸಲ್ಲಿಸ್ತಾರೆ, ಖುದ್ದು ಭೇಟಿಯಾಗಿ ಸಲ್ಲಿಸ್ತಾರೆ ಮನವಿಯನ್ನ. ಕಡೆಗೆ ಜನವರಿ ಹತ್ತೊಂಬತ್ತನೇ ತಾರೀಕು ಸಿದ್ದರಾಮಯ್ಯನವರು ಮೋದಿಗೆ ಮತ್ತೆ ಪತ್ರವನ್ನ ಬರೀತಾರೆ. ಪತ್ರವನ್ನ ಬರೆದು ಮನವಿಯನ್ನು ಕೊಡ್ತಾರೆ. ನೋಡಿ, ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಆರಂಭ ಆಗಿ ಜನವರಿ ಹತ್ತೊಂಬತ್ತನೇ ತಾರೀಕುವರೆಗೂ ಪದೇ ಪದೇ ಇವರಿಗೆ ಮನವಿಯನ್ನು ಸಲ್ಲಿಸ್ತಾನೆ ಇರ್ತಾರೆ. ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ತಾರೆ, ಮೋದಿಯನ್ನ ಭೇಟಿ ಆಗ್ತಾರೆ, ಖುದ್ದು ಹಣಕಾಸು ಮಂತ್ರಿಯನ್ನು ಕೂಡ ಭೇಟಿ ಆಗ್ತಾರೆ. ಆದ್ರೆ ಅಮಿತ್ ಶಾ ಹೇಳ್ತಾರೆ, ತುಂಬಾ ಲೇಟ್ ಆಯ್ತು ನಮಗೆ ಅವ್ರು ಹೇಳಿದ್ದು, ಪ್ರಸ್ತಾಪವನ್ನು ಕಳಿಸಿದ್ದು, ಸೊ ಹಾಗಾಗಿ ನಾವೇನು ಮಾಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಅಮಿತ್ ಶಾ ಅವರಿಗೆ ಒಂದು ಗೊತ್ತಿರಲಿ, ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಲ್ಲಿ ಯಾವಾಗ ಸಿದ್ದರಾಮಯ್ಯನ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾಪವನ್ನು ಸಲ್ಲಿಸುತ್ತೋ ಆ ಸಲ್ಲಿಸಿದ ಕೂಡಲೇ ಒಂದು ಇಂಟರ್ ಮಿನಿಸ್ಟ್ರಿಯಲ್ ಸೆಂಟ್ರಲ್ ಟೀಮ್ ಬರುತ್ತೆ, ಮಿನಿಸ್ಟ್ರಿಯಲ್ ಟೀಮ್ ಬರುತ್ತೆ. ಇಲ್ಲಿಗೆ ಬಂದು ಅಧ್ಯಯನವನ್ನ ಮಾಡಿ ಆ ಅಧ್ಯಯನದ ವರದಿಯನ್ನ, ಪ್ರಪೋಸಲ್ ಏನಿದೆ ಅದನ್ನ ಎನ್ ಡಿ ಆರ್ ಎಫ್ ಉಪಸಮಿತಿಗೆ ಸಲ್ಲಿಸುತ್ತೆ. ಎನ್ ಡಿ ಆರ್ ಎಫ್ ಉಪಸಮಿತಿ ನವೆಂಬರ್ ಇಪ್ಪತ್ತನೇ ತಾರೀಕು ಎನ್ ಡಿ ಆರ್ ಎಫ್ ಉಪಸಮಿತಿ ಉನ್ನತ ಸಮಿತಿಗೆ ಪ್ರಪೋಸಲ್ನ ಕಳಿಸುತ್ತೆ. ಇದಕ್ಕೂ ಬೇಗ, ಅದು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಉನ್ನತ ಮಟ್ಟದ ಸಭೆಯನ್ನ ಕರೆದು ಕರ್ನಾಟಕಕ್ಕೆ ಬರ ಪರಿಹಾರವನ್ನು ಬಿಡುಗಡೆ ಮಾಡಿ ಅನ್ನೋ ವರದಿಯನ್ನ ಕಳಿಸುತ್ತೆ. ಅದಕ್ಕೆ ಅದು ಅಮಿತ್ ಶಾ ಅವರಿಗೆ ಕಳಿಸುತ್ತೆ ಖುದ್ದು. ಜೊತೆಗೆ ಅದಕ್ಕೆ ಅಧ್ಯಕ್ಷತೆ ಯಾರಂತಂದ್ರೆ ಅಮಿತ್ ಶಾ ಅವರೇ ಅದಕ್ಕೆ ಅಧ್ಯಕ್ಷರು. ಆದ್ರೂ ಅಮಿತ್ ಶಾ ಅವರು ಸಮಿತಿಯ ಕರೆಯಲ್ಲ, ಉನ್ನತ ಸಮಿತಿ ಸಭೆಯನ್ನೇ ಕರೆಯಲ್ಲ. ಅದು ಅವತ್ತಲ್ಲ, ಅದು ನವೆಂಬರ್ ಇಪ್ಪತ್ತನೇ ತಾರೀಕು ಏನ್ ಸಲ್ಲಿಕೆ ಆಗುತ್ತೆ ಅಲ್ಲಿಗೆ ವರದಿ, ಅಲ್ಲಿಂದ ಇಲ್ಲಿವರೆಗೆ ಸತತವಾಗಿ ನಾಲ್ಕು ತಿಂಗಳು ಅವ್ರ ಟೇಬಲ್ ಮೇಲೆ ವರದಿ ಇದ್ರು ಕೂಡ ಕಣ್ಣೆತ್ತಿ ನೋಡದಂತ ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದು ಹೇಳ್ತಾರೆ, ನಮಗೆ ಕ ವರದಿಯನ್ನ ಕಳಿಸಿದ್ದು ಲೇಟ್ ಆಯ್ತು, ಹಾಗಾಗಿ ನಾವು ಹಣವನ್ನು ಬಿಡುಗಡೆ ಮಾಡ್ಲಿಕ್ಕಾಗ್ಲಿಲ್ಲ. ಇಪ್ ನವೆಂಬರ್ ಇಪ್ಪತ್ತನೇ ತಾರೀಕು ಅಂದ್ರೆ ನವೆಂಬರ್ ಎಂಡೊಳಗಡೆ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಹಣವನ್ನ ಬಿಡುಗಡೆ ಮಾಡದೆ ಇಲ್ಲಿ ಬಂದು ಕರ್ನಾಟಕದ ಜನರನ್ನ ಮೂರ್ಖರನ್ನಾಗಿ ಮಾಡುವಂತ ಕೆಲಸವನ್ನ ಖುದ್ದು ಅಮಿತ್ ಶಾ ಮಾಡ್ತಾ ಇದ್ದಾರೆ. ನವೆಂಬರ್ ಇಪ್ಪತ್ತನೇ ತಾರೀಕು ವರದಿ ಸಿಕ್ಕಿದ್ರೆ ನಾಲ್ಕು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಏನೂ ಮಾತನಾಡದ, ಮಾತಾಡ್ದೋಗ್ಲೇ ಅದ್ರ ಕಡೆ ಕಣ್ಣೆತ್ತು ನೋಡಲ್ಲ. ಎಲ್ಲೆಲ್ಲಿ ಸರ್ಕಾರ ಇರುತ್ತೋ, ಸ್ಥಿರ ಸರ್ಕಾರ ಇರುತ್ತೋ ಅದನ್ನ ಕೆಡವಬೇಕು, ಭ್ರಷ್ಟಾಚಾರಿಗಳೆಲ್ಲ ಅವ್ರನ್ನೆಲ್ಲ ಕರ್ಕೊಂಬಂದು ಅವರಿಗೆ ಕ್ಲೀನ್ ಚೀಟ್ ಕೊಡಬೇಕು, ಎಲ್ಲೆಲ್ಲಿ ಹಣವನ್ನು ತಗೊಳ್ಳಿಕ್ಕೆ ಯಾರ್ಯಾರ ಮೇಲೆ I T raid ಮಾಡಿಸ್ಬೋದು, ಯಾರ್ಯಾರ ಮೇಲೆ ಇ ಡಿ ರೈಡ್ ಮಾಡಿಸ್ಬೋದು ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದಂಥ ಅಮಿತ್ ಶಾಗೆ ಜ್ಞಾನೋದಯ ಆಗಲ್ಲ ಕರ್ನಾಟಕ ದುಡ್ಡು ಬಿಡುಗಡೆ ಮಾಡಬೇಕು ಅಂತ. ಆದರೆ ಕರ್ನಾಟಕ ಚುನಾವಣೆ ಬಂದಾಗ ಈ ಮಹಾಶಯರಿಗೆ ಈ ಮಹಾಶಯರಿಗೆ ಜ್ಞಾನೋದಯ ಆಗುತ್ತೆ, ಕರ್ನಾಟಕ ಬರದಲ್ಲಿದೆ ಅಂತ. ಅಲ್ಲಿವರೆಗೆ ಗೊತ್ತಿರಲ್ಲ ಕರ್ನಾಟಕದಲ್ಲಿ ಬರದಲ್ಲಿದೆ ಅಂತ. ಇನ್ನು ಇಲ್ಲಿಂದ ಗೆದ್ದೋಗಿರ್ತಕ್ಕಂಥ ಇಪ್ಪತ್ತ ಐದು ಆರು ಜನ ಏನು ಎಂ ಪಿಗಳಿದ್ದಾರೆ ಅವರಿಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು. ಒಂದು ಚೂರು ಮಾನ ಮರ್ಯಾದೆ ಏನಾದ್ರು ಇದ್ದಿದ್ರೆ ಅವರು ಒಮ್ಮೆ ಆದರೂ ಇದನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಆದ್ರೆ ಅವ್ರು ಯಾರೂ ಕೂಡ ಪ್ರಸ್ತಾಪ ಮಾಡಲ್ಲ ಕೇಂದ್ರದಲ್ಲಿ, ಪಾರ್ಲಿಮೆಂಟ್ ಒಳಗಡೆ. ನಮ್ಗೆ ಹಣ ಬೇಕು ಕೂಡ ಆ ಧೈರ್ಯನೇ ಇಲ್ಲ, ತಾಕತ್ತೇ ಇಲ್ಲ. ಯಾಕೆಂದ್ರೆ ಅವರ ಯೋಗ್ಯತೆಗೆ ಒಂದು ಓಟ್ ತಗೊಳ್ಳೋ ಯೋಗ್ಯತೆ ಇಲ್ಲ. ಅವರು ಅವ್ರದ್ದೇನಿದ್ರು ಮೋದಿ ಮುಖವನ್ನು ತೋರಿಸಿ ಅಮಿತ್ ಶಾ ಹೆಸರು ಹೇಳ್ಕೊಂಡು ಚಾಣಕ್ಯ ಬಂದು ಅವ್ರು ಕೂಡ ದುಡ್ಡಿನಲ್ಲಿ ಚುನಾವಣೆಯನ್ನು ಮಾಡಬೇಕೇ ಹೊರತು ಖುದ್ದು ಸ್ವತಃ ನಿಂತು ವೋಟ್ ತಗೊಳ್ಳುವಂತ ಯೋಗ್ಯತೆ ಇಲ್ಲದಿರ್ತಕ್ಕಂಥ ಎಂ ಪಿಗಳನ್ನ ಕರ್ನಾಟಕದ ಜನ ಗೆಲ್ಲಿಸಿ ಕಳಿಸಿದ್ದಾರೆ. ಹಾಗಾಗಿ ಅಮಿತ್ ಶಾ ಕೂಡ ಕರ್ನಾಟಕದವರು ಅಂದ್ರೆ ಅವ್ರ ಜೊತೆ ಇರ್ತಕ್ಕಂಥ ಇಪ್ಪತ್ತೆಂಟು ಜನ, ಇಪ್ಪತ್ತಾರು ಜನ ಏನು ಎಂ ಪಿಗಳಿದ್ದಾರೆ ಅದೇ ರೀತಿ ಅಂತ ತಿಳ್ಕೊಂಡಿದ್ದಾರೆ. ಆ ಇಪ್ಪತ್ತಾರು ಜನ ಎಂ ಪಿಗಳೇನಿದ್ದಾರೆ, ಹೇತ್ಲಾಡಿ ಎಂ ಪಿಗಳು ಅಥವಾ ಏನು ಮೂರ್ಖರು, ಕೈಲಾಗದವರು, ಸೋಮಾರಿಗಳು, ಏನ್ ಬೇಕಾದ್ರು ಅನ್ನಿ ಅವ್ರನ್ನ, ಆ ಏನು ಇಪ್ಪತ್ತಾರು ಜನ ಎಂ ಪಿಗಳ ಅವರಿಗೆ ಸ್ವಲ್ಪ ತಾಕತ್ತಿದ್ದಿದ್ರೆ, ಮಾನ ಮರ್ಯಾದೆ ಇದ್ದಿದ್ರೆ ನಿಜವಾಗ್ಲೂ ಅವರು ಕರ್ನಾಟಕಕ್ಕೆ ಮೊದಲು ಹಣವನ್ನು ಬಿಡುಗಡೆ ಮಾಡಿಸಿ ಆಮೇಲೆ ನೀವು ಬನ್ನಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಮೊದಲು ನೀವು ಕರ್ನಾಟಕ ಹಣ ಬಿಡುಗಡೆ ಮಾಡಿ, ಆಮೇಲೆ ಕರ್ನಾಟಕಕ್ಕೆ ಬನ್ನಿ ಚುನಾವಣೆಗೆ ನೀವು ಅಂತ. ಅವ್ರ ಯೋಗ್ಯತೆಗೆ ಸ್ವಂತ ಟಿಕೆಟ್ ತಗೊಳ್ಳಿಕ್ಕೆ ಆಯ್ತಾ ಇಲ್ಲ ನಮ್ಮ ಮೈಸೂರು ಮತ್ತು ಕೊಡಗು ಪ್ರತಾಪ್ ಸಿಂಹ ಅಂತ ಮೂರ್ಖರಿಗೆ. ಕೊನೆಯ ಪಕ್ಷ ಅವರಿಗೆ ಟಿಕೆಟ್ ತಗೊಳ್ಳುವಷ್ಟು ತಾಕತ್ತು ಕೂಡ ಇಲ್ಲ. ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಖುದ್ದು ಮಾತಾಡುವಷ್ಟು ತಾಕತ್ತಿಲ್ಲ ಅವ್ರಿಗೆ. ಇನ್ನು ಕರ್ನಾಟಕಕ್ಕೆ ಹಣ ಕೇಳೋ ಯೋಗ್ಯತೆ ಇದೆಯಾ ಅವ್ರಿಗೆ? ಇಂತಹ ಅಯೋಗ್ಯರನ್ನ ಗೆಲ್ಲಿಸಿ ಕಳಿಸಿದ ಪರಿಣಾಮ ಇವತ್ತು ಕರ್ನಾಟಕ ನೆಲದಲ್ಲಿ ನಿಂತು ಅಮಿತ್ ಶಾ ಅಂತ ಬಂಡರು ಸುಳ್ಳನ್ನ, ಹಸಿ ಹಸಿ ಸುಳ್ಳನ್ನ ಬಿತ್ತರಿಸ್ತಾ ಇದ್ದಾರೆ ಅಂದ್ರೆ ಅದು ಅತಿಶಯ ಅಲ್ಲ ಅನ್ಸುತ್ತೆ ವೀಕ್ಷಕರೇ. ಆದ್ರೆ ಕರ್ನಾಟಕದ ಕನ್ನಡಿಗರು ಯಾವತ್ತೂ ಮೂರ್ಖರಲ್ಲ. ಕನ್ನಡಿಗರು ಇವ್ರು ಸುಳ್ಳನ್ನ ನಂಬುವಷ್ಟು ಜಾಗರೂಕತೆಯನ್ನು ಹೊಂದಿರತಕ್ಕಂಥವ್ರಲ್ಲ. ಕರ್ನಾಟಕ ಮತದಾರ ಪ್ರಬುದ್ಧನಾಗಿದ್ದಾನೆ. ಈ ಬಾರಿ ಇಂತಹ ಸುಳ್ಳುಗಳಿಗೆ, ಇಂಥ ಸುಳ್ಳು ಹೇಳಿಕೆಗಳಿಗೆ ಬಿಜೆಪಿ ಬೆಲೆಯನ್ನು ತರಲೇಬೇಕಾಗುತ್ತೆ ಅನ್ನೋದು ಶತಸಿದ್ಧ ವೀಕ್ಷಕರೇ. ಇದು ಇದನ್ನ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.